ತೆಲಂಗಾಣ ಹೋಗಿದ್ರೆ ಏನೇನು ಪರಿಸ್ಥಿತಿ ಕಂಡೀಷನ್ಸ್ ಸಿಗಿದೆ?
ತೆಲಂಗಾಣದಲ್ಲಿ ಸುಮಾರು ಹದಿನೇಳು ಲೋಕಸಭಾ ಸೀಟುಗಳು ಬರ್ತಾವೆ. ನಿಶ್ಚಿತವಾಗಿ ಈ ಸಲ ನಾವು ಎರಡು ಅಂಕಿ ಡಿಜಿಟನ್ನು ಸಂಖ್ಯೆಯನ್ನು ದಾಟುವಂತಹ ವಾತಾವರಣದ. ಮೋದಿಜಿಯವರು ಮಾಡಿದಂಥ ಕೆಲಸ ಕಾರ್ಯಗಳು ಮತ್ತು ಸ್ಥಳೀಯ ಕಾರ್ಯಕರ್ತರ ನಾಯಕರ ಪರಿಶ್ರಮ, ಹಿಂದುತ್ವ ವಿಚಾರ ಇರ್ಬೋದು, ಅಭಿವೃದ್ಧಿ ವಿಚಾರ ಇರ್ಬೋದು, ಇವೆಲ್ಲ ನೋಡಿಕೊಂಡು ಇವತ್ತು ಸುಮಾರು ಹದಿನೇಳರಲ್ಲಿ ಹನ್ನೆರಡು ತನಕ ನಮ್ಮ ಸೀಟುಗಳು ಬರುವಂಥ ವಾತಾವರಣ ನಿರ್ಮಾಣ ಆಗಿದೆ. ತೆಲಂಗಾಣದಲ್ಲಿ ನಿಶ್ಚಿತವಾಗಿ ಒಂದು ಇತಿಹಾಸ ಬರೆಯುವಂಥ ಕೆಲಸ ಬರುವಂಥ ದಿವಸದಲ್ಲಿ ಕಾರ್ಯಕರ್ತರು ಅಲ್ಲಿ
ಅಲ್ಲಿ ಸಂಘಟನೆ ಯಾವ ರೀತಿ ಮಾಡ್ತಾ ಇದ್ದೀರಿ?
ನಮ್ಮ ಪಕ್ಷದ ಏನು ಇಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಸಂಘಟನೆ, ಅದೇ ರೀತಿ ಸಂಘಟನೆಯ ಅಂಶಗಳನ್ನು ಅಲ್ಲಿಯೂ ಅದ. ಆದರೂ ಸರಿಯಾಗಿ ರೀತಿಯಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರುವಂಥ ದೃಷ್ಟಿಯಿಂದ ಕೆಳಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಸಂಪರ್ಕ, ಅಲ್ಲಿಂದ ಜಿಲ್ಲಾ ತನಕ
ಅಲ್ಲಿ ಸಹಿತ ಬೂತ್ ಶಕ್ತಿ ಕೇಂದ್ರ ಎಂಥವನ ಅಥವಾ ಆ್ಯಕ್ಚುಲಿ ಏನಿಲ್ಲ?
ಬಹುತೇಕ ಕಡೆ ಅದಾವ. ಅದನ್ನು ಸರಿಯಾಗಿ ಮಾನಿಟರ್ ಮಾಡುವಂಥ ವ್ಯವಸ್ಥೆಯನ್ನು ಎಲ್ಲಿ ಸರಿ ಇಲ್ಲ ಸರಿ ಮಾಡುವಂಥದ್ದು ಬಹುತೇಕ ಕಡೆ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ.
ನಿಮಗೆ ಎಲ್ಲಿವರೆಗೆ ಪ್ರವಾಸ ತೆಲಂಗಾಣ?
ನಾನು ಹದಿನೇಳು ಲೋಕಸಭಾದಲ್ಲಿ ಹದಿನೈದು ಲೋಕಸಭಾ ಈಗಾಗಲೇ ನಾನು ಪ್ರವಾಸ ಮಾಡಿದ್ದೀನಿ. ಪ್ರತಿಯೊಂದು ಲೋಕಸಭಾದಲ್ಲಿ ಅರ್ಧ ಅರ್ಧ ದಿವಸ ಪ್ರತಿಯೊಂದು ವಿಧಾನಸಭೆಯ ಮಂಡಲ ಮಟ್ಟದಲ್ಲಿ ನಾನು ರಿವ್ಯೂ ಮೀಟಿಂಗ್ಗಳನ್ನು ಮಾಡಿದ್ದೀನಿ.